ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನ್ಯೂಸ್ ಕೊಡ್ತಾರೆ ಎಲ್ಲ ಯಾವುದು ಫೈನ್. ಯಾರಿಗಾದ್ರು ಅನುಕೂಲ ಆಗ್ಬೇಕಲ್ವಾ?
ನಾವು ನಂದು ಇಟ್ಕೊಂಡಿರೋದು ಅಂದೇ ಹೊಂಟೋಗಲ್ಲ.
ಇಲ್ಲಿ ಬರೋ ಸರ್, ಒಂದು ನಿಮಿಷ ಬನ್ನಿ. ಇಲ್ಲ ಇಲ್ಲ, ಒಂದು ನಿಮಿಷ, ಆ ಪೇಪರ್.
ಹಾಂ ಹಾಂ ಅಷ್ಟೇ. ಸರಿ ಕಣಪ್ಪ, ಏನಲ್ಲ ಏನಿಲ್ಲ, ಅದು ವಿದ್ಯುತ್ ಸಾಮಾನು ಸಾಮಾನು ಏನೋ ಬಂದಿರಲಿಲ್ಲ ಇನ್ನ. ಹ್ಞೂ, ಅದೇ ಗೊತ್ತಾಯ್ತು. ಅವನು ಇವರು ಮಾತಾಡಿದ್ರಲ್ಲ, ಅವರು ಮೊನ್ನೆ ಏನೋ ಮಾತಾಡಿದ್ರು. ಹಿಂಗೆ ಮಾತಾಡಿ, ಹಿಂಗೆ ಮಾತಾಡಿದ್ರ.
ಇಲ್ಲಿ ಪೈಪ್ ನೋಡಿ, ಆ ಒಡೆದೋಗಿರೋ ಮಣ್ಣು ತುಂಬಿಕೊಂಡಿರೋದು ಕಸ.
ಹಾಂ, ಮಾತಾಡಿದ್ರು.
ಎಷ್ಟು ಕಸರತ್ತು ನೋಡಿ,
ಒಡೆದೋಗ್ಬಿಟ್ಟು ಒಡೆದೋಗ್ಬಿಟ್ಟು.
ಒಡೆದೋಗಿರೋದ್ರಿಂದ ಎಲ್ಲ ಅಲ್ಲೇ ಸೇರ್ಕೊಂಡಿದೆ.
ಸರ್ ನೋಡಿ, ನಾವು ಸುಮಾರು ಎರಡು ತಿಂಗಳಾಯಿತು ಇದು ಓಪನ್ ಮಾಡಿ. ಎರಡು ತಿಂಗಳಿಂದ ನಾವು ಮೂರ್ನಾಲ್ಕು ಸರಿ ಹೋಗಿ ಆಫೀಸಲ್ಲೆಲ್ಲ ಹೋಗಿ ನಾವು ಮೂರ್ನಾಲ್ಕು ಜನ ಕಂಪ್ಲೇಂಟ್ ಮಾಡಿದವ್ರಿಗೆ, ಸಾಹೇಬ್ರಿಗೆ, ದರ್ಶನ್ ಸಾಹೇಬ್ರಿಗೆ. ಅವರು ಬಂದು ನೋಡ್ತೀವಿ ಅಂತ ಹೇಳಿದ್ರು. ಬಂದು ನೋಡ್ತೀವಿ ಅಂತ ಹೇಳ್ಬಿಟ್ಟು ಬಂದಿರಲಿಲ್ಲ, ಬರನೇ ಇಲ್ಲ ಅವರು. ನಾವು ನಮ್ಮ ಸ್ವಂತ ದುಡ್ಡು ಖರ್ಚು ಮಾಡಿ ಪೋಕ್ಲೈನ್ ತಂದು ಪೈಪೆಲ್ಲ ತೆಗಿಸಿ ಪೋಪೆ ಪೈಪ್ನೆಲ್ಲ ಅವ್ರಿಗೆ ವಾಟ್ಸಪ್ ಮಾಡಿ ಪೈಪ್ ಒಡೆದೋಗಿರೋದನ್ನೆಲ್ಲ ತೋರಿಸ್ದ್ವಿ. ಅವರು ಯಾವತ್ತೂ ಗಮನ ಕೊಡಲೇ ಇಲ್ಲ. ಆಮೇಲೆ ಕೊನೆಯಲ್ಲಿ ಬಂದು ನೋಡ್ಬಿಟ್ಟು ಮಾಡಿಕೊಡ್ತೀವಿ ಅಂತ ಹೇಳಿದ್ರು, ಅದು ಕೂಡ ಬರಲಿಲ್ಲ. ಇಲ್ಲಿ ವೆಹಿಕಲ್ಗಳು ಜಾಸ್ತಿ, ಏನು ಜಾಸ್ತಿ ಅಂತಂದರೆ ಇಲ್ಲಿ ಎಮ್ ಸೆಂಟ್ ಗಾಡಿಗಳು ಸರ್, ಎಲ್ಲ ಟ್ವೆಲ್ ವೀಲ್ ಗಾಡಿಗಳು ಓಡಾಡ್ತಾ ಇರೋದು ಜಾಸ್ತಿ ಈ ರೋಟಲ್ಲಿ. ಟ್ವೆಲ್ ವೀಲ್ ಗಾಡಿ ಮತ್ತು ಮಕ್ಕಳದು ವ್ಯಾನು ಜಾಸ್ತಿ ಓಡಾಡ್ತಾ ಇರೋದು. ಆದ್ದರಿಂದ ನಾವು ಭಾಳ ಹುಷಾರಾಗಿ ಇದನ್ನು ಹ್ಯಾಂಡಲ್ ಮಾಡ್ತಾಯಿದ್ದೀವಿ. ನಾವು ಸಾಹೇಬ್ರಿಗೂ ಹೋಗಿ ತಿಳಿಸಿದ್ದೀವಿ, ಅವರು ನಮಗೇನು ಸ್ಪಂದಿಸಿಲ್ಲ.
ಇದನ್ನು ಒಂಚೂರು ಅದನ್ನು ವ್ಯವಸ್ಥೆ ಮಾಡ್ಕೊಡೋಕ್ಕೆ ನಮಗೆ ಇದು ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ಸ್ವಾಮಿ.
ಏನಾಗಿದ್ದೀರಿ?
ನಾವು ಗದ್ದೆ ಮಾಡಿದ ಪಕ್ಕದ ನಮ್ಮದೇ ಜಮೀನು.
ಪಕ್ಕದಲ್ಲಿ ಇಲ್ಲಿ ನೀವು ತೋರಿಸ್ತಾ ಇರೋ ಜಾಗದಲ್ಲಿ ಈ ನೀರು ಬಿಟ್ಟಾಗ ನೀರು ಬರಲಿಲ್ಲ. ನೀರು ಬರದೇ ಇದ್ದಿದ್ದಕ್ಕೋಸ್ಕರ ಎಲ್ಲನೂ ಪೈಪ್ ಹಾಕಿದ್ದೆ, ಎಲ್ಲನೂ ತೋ ಒಳಗಡೆ ನಾವು ಭಾಳ ಕಷ್ಟಪಟ್ಟಿದ್ದೆ. ಎಲ್ಲ ಸಾರ್ವಜನಿಕರು ನಮ್ಮ ಈ ಸುತ್ತಮುತ್ತ ಇರೋ ಗದ್ದೆ ಇರೋರೆಲ್ಲರೂ ಸೇರ್ಕೊಂಡಿದ್ದೆ
ಗೌರ್ಮೆಂಟ್ನವ ಬಸ್ನವ.
ಸ ಸೇರ್ಕೊಂಡಿದ್ದೆ ಎಲ್ಲನೂ ಜೆ ಸಿ ಬಿ ತಂದು ಆ ಅಗದು ಅಲ್ಲಿ ಒಳಗಡೆ ಪೈಪು ನಿಮ್ಗೆ ತೋರಿಸ್ತಾ ಇದೀವಲ್ಲ, ಅದ್ರೊಳಗಡೆ ಮಣ್ಣು ತುಂಬಿಕೊಂಡು ಎಲ್ಲ ಒಡೆದೋಗಿತ್ತು. ಮಧ್ಯೆ ಇರೋದನ್ನು ತೆಗೆದು ನಾವು ಜೆ ಸಿ ಬಿನಲ್ಲಿ ಆ ತೆಗೆದಿದ್ದೆ. ಆ ಪೈಪು ಇಲ್ಲಿ ಮುಂದೆ ಇರೋದು ಹಿಂದಕ್ಕೆ ಹಾಕಿದ್ದೆ, ರೋಡ್ ಮುಚ್ಚಿದೆ, ಅದು ಮುಂದೆ ತೆಗೆದು ಕೆಳಗಡೆ ಹಾಕಿದ್ವಿ ನಾವು. ಅಲ್ಲಿ ಕಬಿನಿ ಪೇಪರ್ ಆಫೀಸ್ನಲ್ಲಿ ಕೂಡ ಬಂದು ಅವರಿಗೆ ವಿಚಾರ ತಿಳಿಸಿದ್ದೆ. ನಾವು ಹತ್ತಾರು ಸಲ ಆಫೀಸ್ಗೂ ಬಂದಿದ್ವಿ, ಆದ್ರೂ ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡಬೇಕು. ನಮಗೆ ಬಾಧೆ ಬಾಧೆ ಏನಂತಂದರೆ ಬಾರ ಬಾಧೆ ಏನಂತಂದರೆ ಹತ್ತು ಹೆವಿ ವೆಹಿಕಲ್ಗಳು ಎಲ್ಲನೂ ಎಮ್ ಸ್ಯಾಂಡು ಇದೆಲ್ಲ ತುಂಬ್ಕೊಂಡೋಗಿ ತುಂಬ್ಕೊಂಡೋಗಿ ಪೆ ಅದುಮಿ ಈ ಥರ ಪೈಪ್ ಹಾಳಾಗ್ಬಿಟ್ಟಿದೆ. ಹತ್ತು ಟನ್ನು, ಹನ್ನೆರಡು ಟನ್ನು, ಹದಿನೈದು ಟನ್ ತುಂಬ್ಕೊಂಡು ಬಂದು ಎಮ್ ಸ್ಯಾಂಡು ಇಲ್ಲೇ ಬರುತ್ತೆ. ಇವಾಗ ಬಾ ತೊಂದರೆ ಏನಂತಂದರೆ ಈ ಬಸ್ಗಳು ಬರುತ್ತೆ, ಮಕ್ಕಳು ಸ್ಕೂಲ್ ಬಸ್ಗಳು ಬರುತ್ತೆ. ಈ ಅರ್ಧ ರೋಡ್ ಇರೋದ್ರಿಂದ ಗೊತ್ತಾಗದೆ ಏನಾದ್ರು ಎಡವಟ್ಟಾಗುತ್ತಲ್ಲ ಅನ್ನೋ ಒಂದು ಭಯ ಕೂಡ ಇದೆ. ಆಮೇಲೆ ಈ ಇದು ಮುಚ್ಚದೇ ಇರೋದ್ರಿಂದ ತೊಂದರೆ ಕೂಡ ಆಗಿದೆ. ಇದನ್ನು ಸರಿಪಡಿಸ್ಬೇಕು ಅಂತ ಅಂದ್ಬಿಟ್ಟು ಸಾರ್ವಜನಿಕರು ಕಳ್ಕಳಿ ಮಾಡಿಕೊಂಡು ಇದನ್ನು ಹೇಳ್ತಾ ಇರೋದು. ಇದಕ್ಕೆ ಮುಂಚೆ ಇಲ್ಲಿ ಪೈಪ್ ಲೈನ್ ಹೋಗಿತ್ತು ಐದಾರು ವರ್ಷದಿಂದ. ಇಲ್ಲಿ ಮುಡಬಾಯಿ ಎಲ್ಲನೂ ಕಟ್ಟಿದ್ರು ಕಬಿನಿ ಆಫೀಸಿಂದ. ಆ ಕಟ್ಟಿರೋದನ್ನೇನಾಗಿದೆ, ಆ ಮೊಡಬ ಪೈಪ್ ಲೈನ್ ಹಾಕೊಂಡೋದ್ರಲ್ಲ ಅವರೆಲ್ಲ ಹೊಡೆದಾಕ್ಬಿಟ್ರು. ಆವಾಗಲಿಂದ ಈ ಥರ ಇದೆ ಇಲ್ಲಿ ಮುಡಬಾಯಿನಲ್ಲಿ. ಈ ಕಡೆ
ನಿಮ್ಮ ಹೆಸರು?
ಭಾಷಣ ಮಾತಾಡಾಯ್ತಾ?
ನಿಮ್ಮ ಹೆಸರು?
ಸುರೇಂದ್ರ ಅಂತ ಅಂದ್ಬಿಟ್ಟು.